ಇನ್ನು ಕಾಂತಾರ ಚಾಪ್ಟರ್ ಟೂ ಅಲ್ಲಿ ಅಂದರೆ ಚಾಪ್ಟರ್ ಒನ್ನಲ್ಲಿ ಆ್ಯಕ್ಚುಲಿ ನಿಮ್ಮದೇನು ಅಂದರೆ ಭಾಗ ಭಾಗವಹಿಸುವಿಕೆ ಇರಲ್ಲ ಅಂತ ನೀವು ಆ್ಯಕ್ಚುಲಿ ಹೇಳಿದ್ದೀರಾ. ಬಟ್ ಸ್ಟಿಲ್ ಅಂದರೆ ಅದು ಶೂಟಿಂಗ್ ಎಲ್ಲ ಮುಗಿದಿದೆ ಆಲ್ಮೋಸ್ಟ್. ಈಗ ಅಜನೀಶ್ ಸರ್ ಹೇಳಿದ್ದಾರೆ. ಏನಾದರೂ ಐಡಿಯಾ ಇದೆ ನಿಮಗೆ ಯಾವ ಥರ ಶೇಪಪ್ ಆಗಿದೆ ಪ್ರಾಜೆಕ್ಟ್? ಅದು ತೋರಿಸಿದಾರಾ ನಿಮಗೆ ರಿಷಬ್ ಅವರು ಏನಾದರೂ ಹೇಳಿದಾರಾ? ಫೋನಲ್ಲಿ ಏನಾದರೂ ಮಾತಾಡಿದಾರಾ ಹೇಗೆ
ಮೊನ್ನೆ ಬರ್ಡೇಗೆ, ಅವ್ರ ಬರ್ಡೇಗೆ ನಾನು ಅವ್ರದ್ದು ನಂದು ಒಂದು ದಿವಸ ಆದ ಕಾರಣ ಒಂದು ವಿಶ್ ಮಾಡಿದಾಗ ನಾನು ಕೇಳಿದೆ, ಹೇಗಾಗ್ತಿದೆ ಶೆ ಚೆನ್ನಾಗಿ ಆಗ್ತಿದೆ ಶೆಟ್ರೆ, ಎಲ್ಲ ಕಂಟ್ರೋಲಲ್ಲಿದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ, ಹೌದಾ, ಎಲ್ಲ ಚೆನ್ನಾಗಿ ಮಾಡಿ ಅಂತೇಳಿ ಅಷ್ಟು ಮಾತುಕತೆ ಆಗಿದೆ. ಬಟ್ ಶೂಟಿಂಗ್ ಮುಗಿದಿದೆ ಅಂತ ಹೇಳಿದ್ರು. ಶೂಟಿಂಗ್ ಮುಗಿದಿದೆ, ಮ್ಯೂಸಿಕ್ ಕೆಲಸ ಕೂಡ ಆಗಿದೆ, ಅಲ್ಲೇ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ವಿ ಎಫ್ ಎಕ್ಸು ಕೂಡ ಇಲ್ಲಿ ತನಕ ಏನು ಮಾಡಿದ್ದಾರೆ ಅದೆಲ್ಲ ಆಗಿದೆ ಅಂತ. ಆ ಕಾರಣದಿಂದ ಆ ಸಿನಿಮಾ ನಮ್ಮ ಇಂಡಸ್ಟ್ರಿಗೆ ಒಂದು ದೊಡ್ಡ ಚೇತರಿಕೆ ಆಗುತ್ತೆ, ಒಂದು ದೊಡ್ಡ ಫೀನಿಕ್ಸ್ ಥರ ಮತ್ತೆ ಇಂಡಸ್ಟ್ರಿ ಎದ್ದು ಬರೋದಕ್ಕೆ ಸಾಧ್ಯ ಆಗುತ್ತೆ ಆ ಸಿನಿಮಾದಿಂದ ಅಂತ ನಾನು ಭಾವಿಸ್ತೀನಿ. ಅದಿದೆ, ಡೆವಿಲ್ ಇದೆ, ಜೊತೆಗೆ ಟಾಕ್ಸಿಕ್ ಇದೆ, ಫೋರ್ಟಿ ಫೈವ್ ಇದೆ. So I hope everything will work.
sir? ಇನ್ನು ಅಂದರೆ ಇದು ಆ್ಯಕ್ಚುಲಿ ಸುಮಾರು ಘಟನಾವಳಿಗಳು ಆ್ಯಕ್ಚುಲಿ ಕಾಂತಾರ ಚಿತ್ರೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಿವೆ. ಅದನ್ನೆಲ್ಲ ಸುಮ್ಮನೆ ಬೇರೆ ಬೇರೆ ಅಂದರೆ ನೆಗೆಟಿವ್ ಆಗಿ ಓ ಇದೇನೋ ದೈವದ್ದು ಆ್ಯಕ್ಚುಲಿ ಪರ್ಮಿಷನ್ ತಗೊಂಡಿಲ್ಲ, ಆ ಥರದ್ದೆಲ್ಲ ಇದಾಗಬಾರ್ದು, ಆ ಥರದ್ದೆಲ್ಲ ಸುಮಾರೆಲ್ಲ ಅದು ಸೋಷಿಯಲ್ ಮೀಡ್ಯಾದಲ್ಲಿ ಆಗ್ತಾ ಇರುತ್ತೆ. ಎಲ್ಲ ಕೋಇನ್ಸಿಡೆಂಟಲಿ ಆಗಿರೋದು, ಅದಕ್ಕೂ ಸಂಬಂಧ ಇಲ್ಲ ಅಂತ ಎಷ್ಟೇ ಅಂದರೆ ಟೀಮಿಂದ ಅಫಿಷಿಯಲಾಗಿ ಅನು ಕೊಟ್ಟರು, ಅಂದರೆ ಮಾಹಿತಿ ಹೊರ ಬಂದರೂ ಕೂಡ ಇಲ್ಲ ಇದು ಮಾಡಬಾರ್ದಿತ್ತು ಹಾಗೆ ಹಿಂಗೆ ಅಂತೆಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಏನು ಅನಿಸುತ್ತೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಂದರೆ ಅದು ಯಾವ ರೀತಿ ಆಗಿದೆ, ಹೇಗಾಗಿದೆ ಅನ್ನೋದು ಯಾವುದೇ ಇನ್ಫಾರ್ಮೇಷನ್ ಇಲ್ಲದ ಕಾರಣದಿಂದಾಗಿ ನಮಗೆ ಅದರ ಬಗ್ಗೆ ಏನು ಮಾತಾಡೋದು ತುಂಬ ತಪ್ಪಾಗಿ ಕಾಣಿಸುತ್ತೆ. I think ಅದೇ ಗೊತ್ತಿಲ್ಲ ನನಗೆ. ಅಂದರೆ ರಿಷಬ್ ಕೂಡ ತುಂಬ ನಂಬಿಕೆ ಉಳ್ಳವರು, ಅವರು ಯಾವುದೇ ರೀತಿಯಲ್ಲಿ ಕೂಡ ಅದೇನಾದರೂ ಅದು ತಪ್ಪು ಅಂತ ಕಾಣಿಸಿದ್ರೆ ಅದು ಮಾಡದೇ ಇರೋರು. ಮೇ ಬಿ ಅವರು ಆ ನಂಬಿಕೆಯಲ್ಲಿ ಮಾಡ್ತಾ ಇದ್ದಾರೆ ಅಂದರೆ I think ಆ ಶಕ್ತಿನೇ ಅವರು ನಡೆಸ್ತಾ ಇದೆ ಅಂತ. ಒಂದು ವೇಳೆ ಮಾಡಬಾರ್ದು ಅಂತಿದ್ರೆ ಆ ಶಕ್ತಿಗೆ ತಡೆಯೋದಕ್ಕೆ ಜಾಸ್ತಿ ಟೈಮ್ ಇದೆ ಬೇಕು ಅಂತ ನಂಗೆ ಅನಿಸಲ್ಲ. ಸೊ ಗೊತ್ತಿಲ್ಲ ನನಗೆ. ಅಂದರೆ ನಾನು ಆ ವಿಷಯದಲ್ಲಿ ತುಂಬ ಚಿಕ್ಕವನಾದ ಕಾರಣ, ನಾನು ಅದನ್ನು ನಂಬ ನಂಬೋನಾದ ಕಾರಣ ನಾನು ಅದರಿಂದ ಹೊರಗೆ ಬರಬೇಕಾಯಿತು. ಅಂದರೆ ನಾನು ಮುಂದೆ ಏನು ಕೆಲಸ ಮಾಡಲ್ಲ ಅಂತ. ಬಟ್ ನನಗೆ ನಂಬಿಕೆ ಇದೆ. ಅಂದರೆ ರಿಷಬ್ ತುಂಬ ನಂಬಿಕೆ ಇರೋರು ಆ ಆ ಇದರಲ್ಲಿ ಅದನ್ನೆಲ್ಲ ನೋಡಿಕೊಂಡು ಜಾಗರೂಕತೆಯಿಂದ ತಗ್ಗೆ ಬಗ್ಗೆ ನಡೆಯುವಂಥ ಮನುಷ್ಯನೇ ಅವರು. ಅಂದರೆ ನನಗಿಂತ ಜಾಸ್ತಿ ಅವರು ದೈವದ ಹೆಸರನ್ನು ತೆಗಿತಾ, ನನಗಿಂತ ಜಾಸ್ತಿ ಕೈ ಮುಗಿತಾ, ದೇವಸ್ಥಾನ ನೀವು ಯಾವ ಫೋಟೋ ನೋಡಿದ್ರೂ ಅವರು ಕೂಡ ಟೆಂಪಲಲ್ಲಿ ಇರ್ತಾರೆ, ದೇವಸ್ಥಾನದಲ್ಲಿ ಇರ್ತಾರೆ. ತುಂಬ ಶ್ರದ್ಧೆ ಇರೋ ಮನುಷ್ಯ ಆದ ಕಾರಣದಿಂದ ಎಲ್ಲ ಜಾಗ್ರತೆಯನ್ನು ತಗೊಂಡು ಅವ್ರು ಮಾಡ್ತಾರೆ ಅಂತ. ಗೊತ್ತಿಲ್ಲ ಏನಾಗ್ತಿದೆ, ಅದು ಹೇಗಾಗ್ತಿದೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ, ಅದೆಲ್ಲ ನನಗೆ ಗೊತ್ತಿಲ್ಲ. I think ಏನಾದರೂ ಈ ಸಿನಿಮಾ ಚೆನ್ನಾಗಾಗುತ್ತೆ, ಮಂಡ ಜನಗಳ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋದು ನನ್ನ ಆಶಯ. ಹಾಗೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ.
ಅಲ್ಲ, ಒಂದು ಮಾತು ಹೇಳಿದ್ರಿ ನಂಗೆ ಅರ್ಥ ಆಗಿಲ್ಲ ಅದು. ಅಂದರೆ ದೈವದ ಮೇಲಿರುವ ನಂಬಿಕೆಯಿಂದ ನೀವು ಅದಕ್ಕೋಸ್ಕರ ಹೊರಗೆ ಬಂದ್ರೆ ಅಂದರೆ ಏನಾದ್ರು ಧಕ್ಕೆ ಆಗುತ್ತೆ ಆ ಥರ ಏನಾದರೂ?
ಇಲ್ಲ ಇಲ್ಲ ಹಾಗಲ್ಲ ಅಲ್ಲಲ್ಲ ಹಾಗಲ್ಲ. ಅಂದರೆ ಒಂದು ಮೊದಲು ಮೊದಲನೇ ಸಿನಿಮಾ ಆದಾಗ ಒಂದು ಇದಿತ್ತು, ಅಂದರೆ ಅದು ಇನ್ನು ಮಾಡಬೇಡಿ ಅಂತ ನಾನು ಆಗಲೇ ಮನಸ್ಸಲ್ಲಿ ಅಂದ್ಕೊಂಡೆ, ಆಯಿತು ಅಂತ ಅಂದ್ಕೊಂಡೆ. ಸೊ ಒಂದು ಸಲ ಅಂದ್ಕೊಂಡ ಮೇಲೆ ನನಗೆ ಮತ್ತೆ ಹೋಗೋದಕ್ಕೆ ಇದಾಗಲಿಲ್ಲ. ಅದರಿಂದಾಗಿ ನನಗೆ ಅದು ಕತೆ ಯಾವ ಥರ ಆಗಿದೆ, ಅದರಲ್ಲಿ ಮತ್ತೆ ದೈವ ಇದೆಯಾ ಇಲ್ವಾ ಅದೇನೂ ಗೊತ್ತಿಲ್ಲ, ಅದೇನೂ ಗೊತ್ತಿಲ್ಲ. ಆ್ಯಂಡ್ ಜೊತೆಗೆ ನಾನು ಈ ಪ್ರೊಡಕ್ಷನಲ್ಲಿ ಮತ್ತು ಆ್ಯಕ್ಟಿಂಗಲ್ಲಿ ಅದರಲ್ಲಿ ಇದರಲ್ಲಿ ತುಂಬ ಬ್ಯುಸಿ ಆದ ಕಾರಣದಿಂದಾಗಲೂ ಆ ಕಡೆ ಹೋಗೋಕ್ಕಾಗಿಲ್ಲ.
ಅಂದರೆ ಮಾಡಬೇಡಿ ಅಂತ ಅಂದರೆ ಯಾವ ಕಡೆಯಿಂದ ಬಂದಿದ್ದು, ಅಂದರೆ ಸೋರ್ಸ್ ಏನದು ಎಕ್ಸಾಕ್ಟ್ಲಿ, ಯಾಕೆ ಹಾಂ ನಿಮಗೆ?
ನನಗೆ ಜನಗಳು ಈಗ ಜನಗಳು ಜನಗಳಿಗೆಲ್ಲೋ ಒಂದು ಕಡೆ ಅವರಿಗೆ ಅಂದರೆ ಅಲ್ಲಿನ ಇವರಿಗೆ ಸ್ವಲ್ಪ ಧಕ್ಕೆ ಆದಾಗ ನನಗೆ ಆಯ್ತು ಮ ಅಂದರೆ ಅವ್ರದ್ದು ಕಮೆಂಟು ಟ್ಯಾಗು ಬಂದಾಗ ಇನ್ನು ಮಾ ಅಂದರೆ ಈ ಥರ ಮಾಡಬಾರ್ದಿತ್ತು ನಾನು, ಓ ಅದರ ಇಂಟೆನ್ಷನ್ ನಮ್ದು ಅದಾಗಿರಲಿಲ್ಲ. ಫಸ್ಟಿಗೆ ನಾನು ಅದರಲ್ಲಿ ಇನ್ವಾಲ್ವ್ ಆಗಬೇಕಾದ್ರೆ ನನ್ನ ಇಂಟೆನ್ಷನ್ ಅದಾಗಿಲ್ಲ. ಬಟ್ ಅದು ಈಗ ಯಾವ ಥರ ನಾನು ನಡ್ಕೊಂಡು ಹೋಗ್ತಾ ಇರ್ತೀನಿ, ಬಟ್ ಏನೋ ಒಂದು ಏಟಾಯಿತು, ಓಕೆ ನನಗೆ ನೀನು ನಡ್ಕೊಂಡು ಹೋಗಿದ್ರಿಂದ ಏಟಾಯಿತು ಅಂತ, ಓ ಹೌದಾ ನನ್ನ ಇಂಟೆನ್ಷನ್ ಅದಲ್ಲ, ಆಯಿತು ನೋಡೋಣ ಆ ದಾರಿಲಿ ನಾನು ನಡೆಯಲ್ಲ ಅನ್ನುವಂಥ ಒಂದು ನಿರ್ಧಾರ ನಾನು ತೊಗೊಂಡೆ. ಬಟ್ ಆದರೆ ನಾನು ಹೇಳಿದೆ ಅಲ್ವಾ, ರಿಷಬ್ ನನಗಿಂತ ಜಾಸ್ತಿ ನಂಬಿಕಸ್ಥ, ಜನಗಿಂತ ಜಾಸ್ತಿ ನಂಬೋರು. ಅದರಿಂದಾಗಿ ಅವರು ಯಾವುದೇ ರೀತಿಯಲ್ಲಿ ನಾನು ಹರ್ಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಇನ್ವಾಲ್ವ್ ಆಗಿರಲ್ಲ ಅನ್ನೋದು ನನ್ನ ನಂಬಿಕೆ. I think he will do a great job.